ಮೀನು ಹಿಡಿದು ಜೀವನ ಮಾಡುತ್ತಿದ್ದ ಬಡ ಕುಟುಂಬದ ಮಹಿಳೆ ವಿದ್ಯುತ್ ತಂತಿಗಳು ಸೋಕಿ ಕೆರೆಯಲ್ಲೇ ಮೃತಪಟ್ಟಿರುವ ಘಟನೆ ಚೇಳೂರು ತಾಲೂಕಿನ ದೇಗುವನೆಟ್ಟಕುಂಟಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಚಾಪಲ ಮಾಮೂ ಸಾಬ್ ಕುಟುಂಬದವರು ಸುಮಾರು ವರ್ಷಗಳಿಂದ ಸುತ್ತಮುತ್ತಲಿನ ಕೆರೆ ಕುಂಟೆಗಳಲ್ಲಿ ಮೀನುಗಳು ಹಿಡಿದು ಮಾರಾಟ ಮಾಡಿ ಬಡ ಕುಟುಂಬವನ್ನ ಪೋಷಣೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಗ್ರಾಮದ ಊರ ಮುಂದಿನ ಕೆರೆಯಲ್ಲಿ ಹಗಲಿನಲ್ಲಿ ಮೀನುಗಳನ್ನ ಬಲೆ ಹಾಕಿ ರಾತ್ರಿ 8:30 ಸಮಯದಲ್ಲಿ ಬಲೆಗಳಿಗೆ ಬಿದ್ದ ಮೀನುಗಳು ಮನೆಗೆ ತಂದು ಬೆಳಿಗ್ಗೆ ವಿವಿಧ ಕಡೆಗಳಿಗೆ ಮಾರಾಟ ಮಾಡಿ ಜೀವನ ಸಾಗಿಸುತ್ತಿದ್ರು. ಗುರುವಾರ ರಾತ್ರಿ ಸಹ ಎಂದಿನಂತೆ ಕೆರೆಯಲ್ಲಿ ಬೋಟ್ ಇಳಿಸಿ ಮೀನುಗಳ ಬಲೆಗೆ ಹೋಗುತ್ತಿರುವಾಗ 11 ಕೆವಿ ತಂತಿಗಳು ಇರುವ ಪಕ್ಕದಲ್ಲಿ ಬೋಟ್ನಲ್ಲಿ ಕುಳಿತಿದ್ದ ಚಾಪಲ ಮಾಮು ಸಾಬ್ಗೆ ಭುಜದ ಹಿಂದೆ ವಿದ್ಯುತ್ ತಂತಿ ಸೋಕಿ ಗಾಯವಾದರೆ ಅದೇ ತಂತಿ ಹಿಂದೆ ಕುಳಿತಿದ್ದ ಹೆಂಡತಿ ಆಶಾಬಿ 54 ವರ್ಷ ಇವರಿಗೆ ವಿದ್ಯುತ್ ತಂತಿ ಸೋಕಿ ಕೆರೆಯಲ್ಲೇ ಬಿದ್ದು ಮೃತಪಟ್ಟಿರುತ್ತಾರೆ. ಕೆರೆಯಿಂದ ಪ್ರಾಣಾಪಾಯದಿಂದ ಗಾಯಗಳಿಂದ ಪಾರಾದ ಈ ವ್ಯಕ್ತಿ ಈ ವಿಚಾರವನ್ನ ಗ್ರಾಮದ ಜನರಿಗೆ ಹೇಳಿದಾಗ ಜನತೆ Bagepalli ಅಗ್ನಿಶಾಮಕ ದಳದವರಿಂದ ಕೆರೆಯಲ್ಲಿ ಮೃತಪಟ್ಟ ಮೃತದೇಹವನ್ನ ಕೆರೆಯಿಂದ ಹೊರತೆಗೆದು Bagepalli ಸರ್ಕಾರಿ ಆಸ್ಪತ್ರೆಯಲ್ಲಿ ಶವ ಪರೀಕ್ಷೆ ನಡೆಸಲಾಯಿತು. ಈ ಕೆರೆ ಗ್ರಾಮ ಪಂಚಾಯಿತಿಗೆ ಸೇರಿದ್ದು ಹರಾಜಿನಲ್ಲಿ ಮುಜಾಹಿದ್ ಎಂಬುವವರು ತೆಗೆದುಕೊಂಡಿದ್ದು ಅವರಿಂದ ಮಾಮೂಸಾಬ್ ವರ್ಷಕ್ಕೆ 80,000 ನೀಡಿ ಮೀನುಗಳು ಹಿಡಿಯುತ್ತಿದ್ದನು. ಚೇಳೂರು ಪೊಲೀಸರಿಗೆ ದೂರು ನೀಡಲಾಗಿದೆ. ಗ್ರಾಮದಲ್ಲಿ ಮೀನುಗಳು ಮಾರಾಟ ಮಾಡಿ ಜೀವನ ಮಾಡುವ ಇವರ ಕುಟುಂಬಕ್ಕೆ ಸರ್ಕಾರದಿಂದ ಗ್ರಾಮ ಪಂಚಾಯಿತಿಯಿಂದ ಪರಿಹಾರ ನೀಡಬೇಕೆಂದು ಕರ್ನಾಟಕ ರಾಜ್ಯ ಕೃಷಿ ಕೂಲಿ ಕಾರ್ಮಿಕರ ಪ್ರಾಂತ್ಯ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಜಾಹೀರ್ ಬೇಗ್ ಅವರು ಮನವಿ ಮಾಡಿ ಒತ್ತಾಯಿಸಿದ್ದಾರೆ.
ಕೊಂಡಪಲ್ಲಿ, ಸೋಮನಾಥಪುರ ಪಂಚಾಯತಿ, Bagepalli ತಾಲೂಕು. ಕೆರೆಯಲ್ಲಿ ಅವರು ಮೀನು ಹಿಡಿತಾರೆ. ಸಾಯಂಕಾಲ 5 ಗಂಟೆಗೆ ಹೋಗಿ ಇದು ಹಾಕಿಬಿಟ್ಟು ಸಾಯಂಕಾಲ 8:30ಗೆ ಹೋಗಿದ್ದಾರೆ ಕೆರೆಯಲ್ಲಿ. ಅದು ವೈರ್ ಕರೆಂಟ್ ತಂತಿದೆ. ಅವ್ರ ಯಜಮಾನ್ರು ಅವ್ರ ಹೆಂಡತಿ ಇಬ್ಬರು ಹೋಗಿದ್ದಾರೆ. ಅಲ್ಲಿ ಹೋಗಿದ ತಕ್ಷಣ ಅವ್ರ ಯಜಮಾನ್ಗೆ ಕರೆಂಟ್ ಇದು ಇದು ಪಡವೆದಲ್ಲಿ ಹೋಗುವಾಗ ಶಾಕ್ ಕೊಟ್ಟಿದ್ದಾರೆ. ಅವ್ರ ಹೆಂಡ್ತಿಗೆ ಅವ್ರು ಹೇಳಿದ್ದಾರೆ, ಅಮ್ಮ ಕೆಳಗಡೆ ಬಗ್ಗಿ ಅಂದರೆ ಅವ್ರು ಹಿಂಗೆ ಅಂದಿದ್ದಾರೆ, ಅವ್ರಿಗೆ ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ಅದು ಕೆರೆಯಲ್ಲಿ ಬಿದ್ದುಬಿಟ್ಟು ಅವರು ಪ್ರಾಣ ಬಿಟ್ಟಿದ್ದಾರೆ. ಅದು ರಾತ್ರಿ 9 ಗಂಟೆಗೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಪೊಲೀಸ್ ಸ್ಟೇಷನ್ ಇನ್ಫಾರ್ಮೇಷನ್ ಕೊಟ್ಟಿದ ತಕ್ಷಣ 10:30ಗೇನೋ 10 ಗಂಟೆಗೆ ಹೋಗಿದ್ದಾರೆ ಅವರು. ಮತ್ತು ಇವರು ಬಂದಿದ್ದಾರೆ. ಎಲ್ಲ ಹೋಗಿ ರಾತ್ರಿ 12 ಗಂಟೆಗೆ ಬಾಡಿ Bagepalli ತಂದು ಇಕ್ಕಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಚೇಳೂರು ಸಬ್ ಇನ್ಸ್ಪೆಕ್ಟರ್ ಕರೆದಿದ್ದಾರೆ. 7 ಗಂಟೆಯಿಂದ 10:30ಗೆ ಅಲ್ಲೇ ಕಾಯ್ಕೊಂಡಿದ್ದೀವಿ. ಅದಕ್ಕೆ ಉತ್ತರ ಇಲ್ಲ. ನಾವು ಕೊಟ್ಟಿದ್ದ ಕಂಪ್ಲೇಂಟು FIR ಮಾಡಲ್ಲ.
ಅದು ಯಾಕೆ ಇದು ಯಾಕೆ ಅಂತ ಪ್ರಶ್ನೆ ಹೇಳ್ತಾರೆ. ಅವ್ರಿಗೆ ಗೊತ್ತಾಗಲ್ಲ. ಅವರ ಗಂಡ ಏನು ಮಾಡ್ತಾರೆ, ಅವ್ರಿಗೆ ಹೇಳೋಕ್ಕೆ ಬರುವಾಗ ಹೆಂಡ್ತಿಗೆ ಕಲ್ತ್ಕೊಂಡು ಅವ್ರು ಮಾಡ್ಬೇಕಂದ್ರೆ ಏನು ಹೇಳ್ತಾರೆ, ನಾನು ಹೋಗಿದ್ದೆ, ನಾನು ಹೇಳಿದೆ, ಇವಾಗ ಎಷ್ಟು 2 ಗಂಟೆ ಆಗ್ತಾಯಿದೆ, ಇದಕ್ಕೆ ಇವಾಗಲೂ FIR ಮಾಡಿಲ್ಲ ಅವರು. ಬಾಡಿ ತಗೊಂಡು ಬಂದು ಬಾಡಿ ವಾಸನೆ ಬಂದುಬಿಟ್ಟಿದೆ, ಇಷ್ಟು ದಪ್ಪ ಆಗೋಗಿದೆ, ಅದಕ್ಕೆ ಉತ್ತರ ನಾವು ಏನು ಮಾಡಬೇಕು? ಡಾಕ್ಟ್ರ್ ಏನಂತಾರೆ, ಅವ್ರು ಪ್ರಶ್ನೆ ಅವ್ರು ಕೊಟ್ಬಿಟ್ರೆ ನಾವು ಮಾಡ್ತೀವಿ ಅಂತ ಇದ್ದಾರೆ ಸರ್. ಅವ್ರು ಇವಾಗಲೂ ನಾನು ಬರ್ತಾ ಇದ್ದೀನಿ ಅಂತ ಇದ್ದಾರೆ. ಇಷ್ಟೊತ್ತಿಗೆ ಸಬ್ ಇನ್ಸ್ಪೆಕ್ಟರ್ ಬಂದಿಲ್ಲ ಚೇಳೂರಿಂದ. ಅವ್ರು ಏನ್ರ ಎಲ್ಲ ಏನು ಮಾಡ್ತಾರೆ, ನಾವು ಧರಣಿ ಮಾಡ್ತೀವಿ, ಇಲ್ಲೇ ಕುತ್ಕೊಂಡು ಬಾಡಿಗೆ ತಗೊಂಡು ಹೋಗ್ಬಿಡ್ತೀವಿ ಅಂತ ಇದ್ದಾರೆ. ನಾನು ಇಲ್ಲಿ ಇದು ಏನಪ್ಪ, ಇನ್ನು 10 ನಿಮಿಷ ಕಾಯಿ ನೋಡೋಣ, ನಿನ್ನೆಯಿಂದ ಇದ್ದೀರಿ, ಇವತ್ತು ಇನ್ನು 10 ನಿಮಿಷ ನೋಡಿಬಿಟ್ಟು ನೋಡೋಣ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಇಂಥ ಪ್ರಶ್ನೆ ಬಂದರೆ ಬಡವರಿಗೆ ಎಲ್ಲಿ ಸರ್ ನ್ಯಾಯ ಇರೋದು? ಬಡವರು ಸತ್ತೋದ್ರೆ ಅದಕ್ಕೆ ಪ್ರಶ್ನೆ ಉತ್ತರ ಎಲ್ಲ ಹೇಳ್ತಾರೆ. ಅದೇ ದುಡ್ಡಿರೋರು ಏನಾದರೂ ಅದೇ ಇಷ್ಟೊತ್ತಿಗೆ ಯಾವಾಗಲೂ ರಾತ್ರಿಯೇ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ರಾತ್ರಿ ಮಣ್ಣು ಮಾಡ್ತಾಯಿದ್ರು. ಅವ್ರಿಗೆ ಯಾರೂ ಇಲ್ಲ, ಅವ್ರು ಮಾತಾಡೋರು ಇಲ್ಲ, ಅವ್ರು ಕೇಳೋದು ಬರೋಲ್ಲ ಅಂತ ಅವ್ರಿಗೆ ಇನ್ನು ಇಷ್ಟು ಅನ್ಯಾಯ ನಮ್ಮ Bagepalli ತಾಲೂಕಲ್ಲಿ ನಡೀತಾ ಇದ್ದರೆ ಇದ್ರ ಕೇಳೋರು ಯಾರೂ ಇಲ್ಲ. ಇವಾಗ ನೀವೇ ನನಗೆ ಉತ್ತರ ಹೇಳಿದ್ರಲ್ಲ, ನಾವೇನು ಮಾಡ್ತೀರಿ? ಎಲ್ಲಿ ಯಾರು ಬಂದರೆ ಒಳ್ಳೆಯವ್ರು ಅಂತೀರಿ. ಎಲ್ಲಿ ಸರ್ ಒಳ್ಳೆಯವ್ರಿಗೆ ನ್ಯಾಯ ಎಲ್ಲಿದೆ? ಒಳ್ಳೆಯವ್ರಿಗೆ ನ್ಯಾಯನೇ ಇಲ್ಲ ನಮ್ಮ Bagepalli ತಾಲೂಕಲ್ಲಿ. ಇಂಥ ಘಟನೆ ಇನ್ನೊಬ್ರಿಗೆ ಆಗಬಾರ್ದಂದರೆ ನೀವು ಸಹಾಯ ಮಾಡ್ಬೇಕು ನಮಗೆ. ಪೊಲೀಸ್ ಕಮಿಷನರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ, ಸರ್ಕಲ್ ಆಗಲಿ, SP ಆಗಲಿ, ಇಂಥವ್ರಿಗೆ ನ್ಯಾಯ ಮಾಡಬೇಕಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಸರ್.
నా పేరు మహబూబ్ సాబ్ సార్. మా Chikkaballapur జిల్లా, Bagepalli తాలూకా, నెట్టుకుంపల్లి గ్రామం. మేము చేపలు పట్టుకొని జీవనం చేసేవాళ్ళు. మేము వాళ్ళ కూలికి మేము చేపలు పడతా ఉంటుంది. 80,000కి ఏడాది కంటే మాకు ఇచ్చా ఓ 3 నెలలు పట్టుకుంటే మళ్ళీ ఆయాలకి మేము రాత్రి వలలేస్తుంది, వల్ల తీసుకున్నాక పోతూ ఉంటుంది. కరెంటు లేదు దీంట్లో వైరింగ్లో అని చెప్పి వాళ్ళు చెప్తూ ఉండ్రి. అందువల్ల గురించి మేము కరెంటు వార్లో వెళ్ళిపోతూ ఉంటుంది. ఒక వైరు ఒక తంతి అతా ఉంటుంది, అడి పైన ఉంది. ఆ తంతి వచ్చి నాకు పడా, చేతులు కాలా. మళ్ళీ మా ఆడవాళ్ళకి నేను చెప్తే కరెంట్ ఉంది నువ్వు వంగు అంటే దిగుకే అనా అంతే. నాకు ఈపు మీద పడా, ఈపు మీద కాలిపా. ఆయాలకి వెనక్కి తిరిగి చూస్తే కమ్మి తానుగా దిగులు పడిపోయింది, అగ్గి పడతా ఉండా. నేను దిగులు పడి ఓటు కొట్టుకొని ఏళ్ళు ఇట్లా మునిగిపోయినా కూడాను ఆటికి నేను గడ్డకు వచ్చేసి ఊళ్ళోకి వచ్చి కూసుకుంటే అప్పుడు జనాలంతా వచ్చి కమ్ముకుండ్రి. కమ్ముకొని మేము దిగుతా ఉంటే దిగిన ఆ జనాలు. మళ్ళా ఈ ఫైర్ ఇంజిను వాళ్ళంతా వచ్చిరి. నేను దిగితే జాగా చూపిసి తేలుకొని ఉండా, ఈడ్చుకొని గడ్డకు వస్తుంది సార్ అంత చూస్తే నేను మా యాళ్ళకి నాకు అదా ఉన్నిలా వీళ్ళు ఈడ్చుకొని ఊళ్ళోకి వెళ్ళిపోయింది సార్.
పోలీస్ స్టేషన్లో కంప్లైంట్ ఇచ్చినారా?
కంప్లైంట్ ఇచ్చినాము సార్.
ఎప్పుడు ఇచ్చినారా?
కంప్లైంట్ పొద్దున్నే ఇచ్చినాము.
ఈ పొద్దా?
నిన్న ఇన్ఫర్మేషన్ ఇచ్చినాము.
నిన్న ఇన్ఫర్మేషన్ నిన్న ఇచ్చి వాళ్ళు వచ్చిండ్రి.
నైట్ 3 గంటల పోలీసు ఉండమన్నారు.
మా ఉందా వెనకింటి ఉండే సార్.